Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದನ್ನು ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ತಂದೆಯ ದೇವರನ್ನು ಘನಪಡಿಸುವ, ಮಹಿಮೆ ಪಡಿಸುವ. ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ ಏನೇ ಆಗಿದ್ದರೂ ಭಯಪಡಬೇಡ್ರಿ. ಕರ್ತನು ನಿಮ್ಮನ್ನು ಬಲಪಡಿಸ್ತಾನೆ, ದೃಢಪಡಿಸ್ತಾನೆ, ಸಂತೈಸ್ತಾನೆ. ಬನ್ನಿ, ನಾವು ಒಟ್ಟಾಗಿ ಎಲ್ಲವನ್ನು ಮರೆತು ತಂದೆಯ ದೇವರನ್ನು ಆರಾಧಿಸುವ, ಮತ್ತೆ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
Hallelujah, we praise you, Father God. ನೀನು ಮಾಡಿದ ಉಪಕಾರಗಳಿಗಾಗಿ ಕರ್ತನೆ ನಾವು ಸ್ತುತಿಸುವವರಾಗಿದೆ. ನೀನು ಒಳ್ಳೆಯವನು, ಒಳ್ಳೆಯದನ್ನೇ ಮಾಡುವಂತ ತಂದೆ. Thank you, Lord. Jesus. ಧನ್ಯವಾದದಿ ಸ್ತುತಿ ಹಾಡುವೆ ನನ್ನ ಯೇಸುರಾಜನಿಗೆ, ನನಗಾಗಿ ಮಾಡಿದ ಉಪಕಾರಕ್ಕೆ ಎಂದೆಂದು ನಾವಂದಿಸುವೆ. ಧನ್ಯವಾದದಿ ಸ್ತುತಿ ಹಾಡುವೆ ನನ್ನ ಯೇಸುರಾಜನಿಗೆ, ನನಗಾಗಿ ಮಾಡಿದ ಉಪಕಾರಕ್ಕೆ ಎಂದೆಂದು ನಾವಂದಿಸುವೆ. ಎಣಿಸಲಾಗದ ಆಶೀರ್ವಾದಗಳ ಎಂದೆಂದು ನೀ ನೀಡಿರುವೆ. ಎಣಿಸಲಾಗದ ಆಶೀರ್ವಾದಗಳ ಎಂದೆಂದು ನೀ ನೀಡಿರುವೆ. ಕಲ್ಪನೆಗೆ ಮೀರಿದ ಮೇಲುಗಳ ತೋರಿದೆ ಕರುಣಾಮಯನೇ. ಕಲ್ಪನೆಗೆ ಮೀರಿದ ಮೇಲುಗಳ ತೋರಿದೆ ಕರುಣಾಮಯನೇ. ಧನ್ಯವಾದದಿ ಸ್ತುತಿ ಹಾಡುವೆ ನನ್ನ ಯೇಸುರಾಜನಿಗೆ, ನನಗಾಗಿ ನನಗಾಗಿ ಮಾಡಿದ ಉಪಕಾರಕ್ಕೆ ಎಂದೆಂದೂ ನಾವು ವಂದಿಸುವೆ. Thank you, Jesus. We praise you, Lord. Glory. ಸತ್ಯ ದೇವರೇ, ಏಕಪುತ್ರನೇ, ನಿನ್ನನ್ನೇ ನಾನಂಬಿರುವೆ. ಸತ್ಯ ದೇವರೇ, ಏಕಪುತ್ರನೇ, ನಿನ್ನನ್ನೇ ನಾನಂಬಿರುವೆ. ಎಲ್ಲ ಕಾಲದಲ್ಲೂ ನಿನ್ನ ಕೃಪೆಯನ್ನು ನನಗಾಗಿ ನೀಡಿದೆ ನನಗೆ. ಎಲ್ಲ ಕಾಲದಲ್ಲೂ ನಿನ್ನ ಕೃಪೆಯನ್ನೇ ವರವಾಗಿ ನೀಡಿದೆ ನನಗೆ. ಧನ್ಯವಾದದಿ ಸ್ತುತಿ ಹಾಡುವೆ ನನ್ನ ಯೇಸುರಾಜನಿಗೆ. ನನಗಾಗಿ ಮಾಡಿದ ಉಪಕಾರಕ್ಕೆ ಎಂದೆಂದೂ ನಾವು ವಂದಿಸುವೆ.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಜ್ಞಾನೋಕ್ತಿ ಆರನೇ ಅಧ್ಯಾಯ ಇಪ್ಪತ್ತು ಇಪ್ಪತ್ತೊಂದನೇ ವಚನವನ್ನು ನಾವು ಓದುವ. ಕಂದ, ತಂದೆಯ ಆಜ್ಞೆಯನ್ನು ಕೈಗೊಳ್ಳು, ತಾಯಿಯ ಉಪದೇಶವನ್ನು ಬಿಡಬೇಡ. ಅವುಗಳನ್ನು ನಿನ್ನ ಹೃದಯಕ್ಕೆ ನಿರಂತರವಾಗಿ ಬಂಧಿಸು, ನಿನ್ನ ಕಂಠಕ್ಕೆ ಧರಿಸಿಕೊ. ನೀನು ನಡೆಯುವಾಗ ಆ ಉಪದೇಶವು ನಿನ್ನನ್ನು ನಡೆಸುವುದು, ಮಲಗಿಕೊಂಡಾಗ ಕಾಯುವುದು, ಎಚ್ಚರಗೊಂಡಾಗ ನಿನ್ನೊಂದಿಗೆ ಮಾತಾಡುವುದು. Praise God, praise God. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಲ್ಲಿ ಸೊಲೊಮನ್ ಹೇಳುತ್ತಾನೆ, ಕಂದ, ತಂದೆಯ ಆಜ್ಞೆಯನ್ನು ಕೈಗೊಳ್ಳು, ತಾಯಿಯ ಉಪದೇಶವನ್ನು ಬಿಡಬೇಡ. ಈ ತಂದೆಯ ಆಜ್ಞೆ ಯಾವುದು? ಇವತ್ತು ಹೊಸ ಒಡಂಬಡಿಕೆಯಲ್ಲಿ ದೇವರು ಕೊಟ್ಟ ಆಜ್ಞೆ ಯಾವುದಂತ ಹೇಳಿದರೆ, ಕರ್ತನಾದ ಯೇಸು ಕ್ರಿಸ್ತನ ಹೆಸರನ್ನು ನಂಬುವಂಥದ್ದು. ಎರಡನೇ ಆಜ್ಞೆ, ಕ್ರಿಸ್ತನು ನಮಗೆ ಅಪ್ಪಣೆ ಕೊಟ್ಟ ಪ್ರಕಾರ ನಾವೊಬ್ಬರನ್ನೊಬ್ಬರು ಪ್ರೀತಿಸುವಂಥದ್ದು.
The love. ಇದು ಆಜ್ಞೆ ಆಗಿದೆ. ಮೊದಲನೇ ಆಜ್ಞೆ ಯಾವುದಂತ ಹೇಳಿದರೆ, ನಾವು ಕರ್ತನಾದ ಯೇಸು ಕ್ರಿಸ್ತನನ್ನು ನಂಬಿದಾಗ, ಏನು ಮಾಡಲಿಕ್ಕಿಲ್ಲ, ನಂಬಿದಾಗ ನೀವು ದೇವರ ಪುತ್ರರಾಗಿದ್ದೀರಿ. ಇದು ದೇವರು ನಮಗೆ ಪ್ರತಿಯೊಬ್ಬರಿಗೆ ಕೊಟ್ಟಂಥ ಆಜ್ಞೆ. ನಂಬಿದಾಗ ನೀನು ದೇವರ ಮಗನಾದೆ. ಕೃಪೆಯಿಂದಲೇ ನಂಬಿಕೆಯ ಮೂಲಕ ನೀನು ರಕ್ಷಣೆ ಹೊಂದಿದಿ, ನೀನು ದೇವರ ಮಗನಾಗಿದ್ದಿ. ಬೇಕಾದರೆ ಆ ವಚನವನ್ನು ನಾವು ಓದುವ ಮೂರನೇ ಅಧ್ಯಾಯ ಇಪ್ಪತ್ತ ಮೂರನೇ ವಚನ ನಾನು ಓದ್ತೇನೆ. ಒಂದನೇ ಯೋಹಾನ ಪತ್ರಿಕೆ ಮೂರನೇ ಅಧ್ಯಾಯ ಇಪ್ಪತ್ತ ಮೂರನೇ ವಚನದಲ್ಲಿ ಓದಿದರೆ ನಮಗೆ ಸಿಗ್ತದೆ. ದೇವರ ಆಜ್ಞೆ ಯಾವುದೆಂದರೆ, ನಾವು ಆತನ ಮಗನಾದ ಯೇಸು ಕ್ರಿಸ್ತನ ಹೆಸರನ್ನು ನಂಬಿ ಕ್ರಿಸ್ತನು ನಮಗೆ ಅಪ್ಪಣೆ ಕೊಟ್ಟ ಪ್ರಕಾರ ಒಬ್ಬರನ್ನೊಬ್ಬರು ಪ್ರೀತಿಸಬೇಕೆಂಬುದೇ. ಇಪ್ಪತ್ನಾಲ್ಕನೇ ವಚನ ಹೇಳಿದೆ, ಆತನ ಆಜ್ಞೆಗಳನ್ನು ಕೈಗೊಂಡು ನಡೆಯುವವನು ಆತನಲ್ಲಿ ನೆಲೆಗೊಂಡಿರುತ್ತಾನೆ, ಆತನು ಇವನಲ್ಲಿ ನೆಲೆಗೊಂಡಿರುತ್ತಾನೆ, ನಮ್ಮಲ್ಲಿ ನೆಲೆಗೊಂಡಿದ್ದಾನೆ ಎಂದು ಆತನು ನಮಗೆ ಅನುಗ್ರಹಿಸಿದ ಆತ್ಮನಿಂದಲೇ ಬಲ್ಲೆವು. That means ನಿಮ್ಮ ಮೊದಲನೇ ಆಜ್ಞೆ ಯೇಸು ಕ್ರಿಸ್ತನ ನಂಬಿದಾಗ ಆಗುವುದೇನಂತ ಹೇಳಿದರೆ, ನೀನು ದೇವರ ಮಗನಾಗುತ್ತಿ, ದೇವರ ಆತ್ಮನು, ಪ್ರೀತಿಯ ಆತ್ಮನು ನಿಮ್ಮಲ್ಲಿ ವಾಸ ಮಾಡುತ್ತಾನೆ. ಆ ಪ್ರೀತಿಯ ಮೂಲಕ ನಾವು ಇತರರನ್ನು ಕ್ರಿಸ್ತ ನಮಗೆ ಅಪ್ಪಣೆ ಕೊಟ್ಟ ಪ್ರಕಾರ ನಾವು ಒಬ್ಬರನ್ನೊಬ್ಬರು ಪ್ರೀತಿಸಬೇಕು. ಓಕೆ, ಐದನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ ಒಂದನೇ ವಚನ, ಯೋಹಾನ ಪತ್ರಿಕೆ ಐದನೇ ಅಧ್ಯಾಯ ಒಂದು ಮತ್ತು ಎರಡನೇ ವಚನ. ಯೇಸು ಕ್ರಿಸ್ತನೆಂದು ನಂಬುವ ಪ್ರತಿಯೊಬ್ಬನು ದೇವರಿಂದ ಹುಟ್ಟಿದವನಾಗಿದ್ದಾನೆ. ಯಾವನು ಹುಟ್ಟಿಸಿದ ತಂದೆಯನ್ನು ಪ್ರೀತಿಸ್ತಾನೋ ಅವನು ತಂದೆಯಿಂದ ಹುಟ್ಟಿದವರೆಲ್ಲರನ್ನು ಪ್ರೀತಿಸ್ತಾನೆ. ಸಿ, ಇಲ್ಲಿ ಹೇಳ್ತೇನೆ, ನಾವು ದೇವರ ಮಕ್ಕಳನ್ನು ಪ್ರೀತಿಸ್ತೇವೆ ಎಂಬುದನ್ನು ದೇವರನ್ನು ಪ್ರೀತಿಸಿ ಆತನ ಆಜ್ಞೆಗಳನ್ನು ಅನುಸರಿಸುವುದರಿಂದಲೇ ತಿಳಿದುಕೊಳ್ಳುತ್ತೇವೆ. ಮೂರನೇ ವಚನ, ದೇವರ ಮೇಲಣ ಪ್ರೀತಿ ಏನೆಂದರೆ ಆತನ ಆಜ್ಞೆಗಳನ್ನು ಕೈಗೊಂಡು ನಡೆಯುವುದೇ. ಆತನ ಆಜ್ಞೆಗಳು ಭಾರವಾದವುಗಳಲ್ಲ. They are not hard. Okay, ಯಾಕಂದ್ರೆ ದೇವರಿಂದ ಹುಟ್ಟಿರುವಂಥದ್ದೆಲ್ಲವೂ ಲೋಕವನ್ನು ಜಯಿಸ್ತದೆ. ಲೋಕವನ್ನು ಜಯಿಸುವಂಥದ್ದು ನಮ್ಮ ನಂಬಿಕೆ. ನಾವು ಲೋಕವನ್ನು ಜಯಿಸ್ತೇವೆ. ಇನ್ನೊಬ್ಬರ ಮೇಲೆ ಬಿಟರ್ನೆಸ್, ಇನ್ನೊಬ್ಬರ ಮೇಲೆ ಕಹಿ ಭಾವನೆ, ಇನ್ನೊಬ್ಬರ ಮೇಲೆ ದ್ವೇಷ, ಇವುಗಳ ಮೇಲೆ ನಾವು ಕ್ರಿಸ್ತನಲ್ಲಿ ಜಯ ಹೊಂದಿದ್ದೇವೆ. That is our faith. ಇನ್ನೊಬ್ಬರನ್ನು ಪ್ರೀತಿ ಮಾಡುವಂಥದ್ದು ಅಂತೇಳಿ ನಾವು ಜಯದಲ್ಲಿ ನಡೆಯುವಂಥದ್ದು. ಈ ಬಿಟರ್ನೆಸ್, ಆ್ಯಂಗರ್, ಡಿಸ್ಕರೇಜ್ಮೆಂಟ್, ಇನ್ನೊಬ್ಬರ ಮೇಲೆ ಡಿಸ್ಲೈಕ್, ಹೇಟ್ರೇಡ್, ಗುಣುಗುಟ್ಟಿಗೆ, ಇನ್ನೊಬ್ಬರ ವಿಷಯದಲ್ಲಿರುವ ಹಿಡನ್ ಪೇಯ್ನ್, ಇವುಗಳನ್ನು ಡಾಮಿನೇಟ್ ಮಾಡುವಂಥ, ಇವುಗಳ ಹಿಂದೆ ದುರಾತ್ಮಗಳು ಕೆಲಸ ಮಾಡ್ತವೆ. The spirit of sorrow, suddenly pain ಬರುವಂಥದ್ದು, ಇನ್ನೊಬ್ಬರ ಬಗ್ಗೆ ಆಲೋಚನೆ ಮಾಡುವಾಗ ಅವರು ಹರ್ಟ್ ಮಾಡಿದ್ದು, ಅವರು ನೋವಿಸ್ದು, ಸಿ, ಇದೆಲ್ಲವುಗಳ ಮೇಲೆ ನಾವು ಡಾಮಿನೇಟ್ ಮಾಡಬೇಕಾದ್ರೆ ದೇವರ ಪ್ರೀತಿ ನಮ್ಮಲ್ಲಿದೆ. ಆತನ ಆಜ್ಞೆಗಳು ಭಾರವಾದವುಗಳಲ್ಲ.
Okay, when you understand His grace, ಯಾವಾಗ ನೀವು ಆತನ ಕೃಪೆಯನ್ನು ಅಂಡರ್ಸ್ಟ್ಯಾಂಡ್ ಮಾಡ್ತೀರಿ, ನೀವು ಇವುಗಳ ಮೇಲೆ ಜಯದಲ್ಲಿ ನೀವು ನಡೀತೀರಿ. ಜನೋಕ್ತಿಯಲ್ಲಿ ಇವತ್ತು ತೆಗೆದ ವಾಕ್ಯ, ಕಂದ ತಂದೆಯ ಆಜ್ಞೆಗಳನ್ನು ನೆರವೇರಿಸು, ತಾಯಿಯ ಉಪದೇಶವನ್ನು ಮರಿಬೇಡ ಅಂತ. ಓಕೆ, ತಾಯಿ ಅಂದರೆ ಯಾರು? Very very important. ತಾಯಿ is a church. ಚರ್ಚಲ್ಲಿ ಹೇಗೆ ನೀನು ಒಂದು ಸಭೆಯಲ್ಲಿ ಹೇಗೆ ನೀನು ಇರುವಂಥದ್ದು, ದ ಕ್ರಮ, ದೇವರ ಮನೆಯಲ್ಲಿ ನಡೆಯಬೇಕಾದ ಕ್ರಮಗಳು. ಓಕೆ, ಅಪೊಸ್ತಲ ಪೌಲ್ ಹೇಳ್ತಾನೆ, ಕ್ರಮವಿಲ್ಲದ ಸಭೆಯನ್ನು ಕ್ರಮಪಡಿಸು. ಓಕೆ, ಕ್ರಮ ಇಲ್ಲ ಅಂತ ಹೇಳಿದರೆ ಒಟ್ಟಾರೆ ಜೀವಿತ. ಇದು ಉಪದೇಶ ನಮಗೆ ಏನು ಮಾಡ್ತಾ ಅಂತ ಹೇಳಿದರೆ, ಕ್ರಮದಲ್ಲಿ ಒಬ್ಬರನ್ನೊಬ್ಬರು ಸೇವೆ ಮಾಡಲಿಕ್ಕೆ ನಮ್ಮ ನಡೆಸ್ತೇವೆ. ನಾವು ಸಭೆಯಾಗಿ ಸೇರುವುದು ಯಾಕೆ ಅಂತ ಹೇಳಿದರೆ ಒಬ್ಬರನ್ನೊಬ್ಬರು ಸೇವಿಸಲಿಕ್ಕೆ. ಬೈಬಲ್ ಹೇಳ್ತದೆ, ಕ್ರಿಸ್ತನ್ ನಿಮ್ಮನ್ನು ಸ್ವಾತಂತ್ರ್ಯದಲ್ಲಿ ಇರಿಸಬೇಕೆಂದು ನಿಮ್ಮನ್ನು ಬಿಡಿಸ್ತಾನು. ನಿಮ್ಮ ಸ್ವಾತಂತ್ರ್ಯವನ್ನು ಶರೀರಾಧೀನ ಭಾವಕ್ಕೆ ನೀವು ಆಸ್ಪದವಾಗಿ ತೆಗೆದುಕೊಳ್ಳದೆ ಪ್ರೀತಿಯಿಂದ ಒಬ್ಬರನ್ನೊಬ್ಬರು ಸೇವಿಸಿರಿ ಅಂತ ಹೇಳ್ತದೆ. Serve one another. ಹೇಗೆ ಪ್ರೀತಿ ಮಾಡುವುದು? ನೀನು ಸಭೆಯಲ್ಲಿ ಬರುವಾಗ ನೀನು ಜಸ್ಟ್ ಯಾವುದೋ ಒಂದು ಪಾತ್ರದಲ್ಲಿ ಇನ್ವಾಲ್ವ್ ಆಗ್ತಿ. ಮೇ ಬಿ ನೀನು ಚೇರ್ ಇಡ್ತಾ ಇದ್ದಿ, ನಿನಗೋಸ್ಕರ ಇಡುವುದಿಲ್ಲ, ಪಾಸ್ಟ್ಗೋಸ್ಕರ ಇಡುವುದಿಲ್ಲ. ನೀನು ಚೇರ್ ಇಡ್ತಾ ಇದ್ದಿ, ಇನ್ನೊಬ್ಬರು ಬಂದು ಆರಾಮ್ಸೆ ಬಂದು ವಾಕ್ಯವನ್ನು ಕೂತ್ಕೊಂಡು ಕೇಳುವುದಕ್ಕೋಸ್ಕರ. ಸಿ, ಆ ಕೂತ್ಕೊಂಡವರಿಗೆ ಗೊತ್ತಿರಲಿಕ್ಕಿಲ್ಲ ಯಾರು ಚೇರ್ ಇಟ್ಟದಂತ, ಬಟ್ ನೀನು ಇಡ್ತಾ ಇದ್ದೀನಿ, ಇಂಡೈರೆಕ್ಟ್ಲಿ ಸೇವೆ ಮಾಡ್ತಾ ಇದ್ದಿ. ಓಕೆ, ವರ್ಷಿಪ್ ಟೀಮಲ್ಲಿ ಇರ್ಬೋದು, you serving one another, you are helping them to lead the worship, to help him. ಅವರಿಗೆ ನೀವು ವರ್ಷಿಪ್ ಒಳ್ಳೆ ರೀತಿಯ ವರ್ಷಿಪ್ ಮಾಡಲಿಕ್ಕೆ ನೀವು ಹೆಲ್ಪ್ ಮಾಡುತ್ತೀರಿ. ಸಭೆಯಲ್ಲಿ ಅನೇಕ ಕೆಲಸಗಳಿರ್ಬೋದು. ಮೇ ಬಿ ಗಾಡಿ ಬರ್ತದೆ, ಪಾರ್ಕಿಂಗಲ್ಲಿ ನೀವು ನೋಡ್ತೀರಿ, ಅಥವಾ ushers, sound team, media team, they are not doing anything for them. They ಅವ್ರು ಏನೇ ಮಾಡೋದಾದರೆ ಇನ್ನೊಬ್ಬರಿಗೋಸ್ಕರ ಮಾಡ್ತಾರೆ. ಇರಲಿ, ಅವುಗಳನ್ನು ನಿನ್ನ ಹೃದಯಕ್ಕೆ ನಿರಂತರವಾಗಿ ಬಂಧಿಸು, ನಿನ್ನ ಕಂಠಕ್ಕೆ ಧರಿಸಿಕೋ. ಮತ್ತೆ ನೀನು ನಡೆಯುವಾಗ ಆ ಉಪದೇಶವು ನಿನ್ನ ನಡೆಸುವುದು, ಮಲಗಿಕೊಂಡಾಗ ಕಾಯುವುದು. ಬೈಬಲ್ ಹೇಳ್ತದೆ, ನೀನು ನಡೆಯುವಾಗ ಉಪದೇಶವು ನಿನ್ನನ್ನು ನಡೆಸ್ತದೆ. Your steps will be ordained by God. ನೀನು ಸರಿಯಾದ ಸಮಯದಲ್ಲಿ, ಸರಿಯಾದ ಸ್ಥಳದಲ್ಲಿ, ಸರಿಯಾದ ಉದ್ದೇಶಕ್ಕೋಸ್ಕರ ನೀನು ಇರ್ತಿ. ಆ ಉಪದೇಶ ನಿನ್ನನ್ನು ತಪ್ಪಾದ ಸಂಗತಿಗಳು ನಡೆಸುತ್ತಿಲ್ಲ, ಆ ಉಪದೇಶ ನಿನ್ನನ್ನು ಸರಿಯಾದ ಸ್ಥಳಕ್ಕೆ ನಡೆಸ್ತದೆ.
ನಿನಗೆ ಯಾವ ವಿಷನ್ ಸಿಗಬೇಕಾಗಿಲ್ಲ, ಯಾವ ಪ್ರಕಟಣೆ ದೇವದೂತ ಬಂದು ಹೇಳಬೇಕಾಗಿಲ್ಲ. ನೀವು ವಾಕ್ಯವನ್ನು ಪ್ರೀತಿಸುವುದಾದರೆ, ವಾಕ್ಯವನ್ನು ಮೆಡಿಟೇಟ್ ಮಾಡೋದಾದರೆ ಪ್ರಿಯರೇ, ನೀವು ಸರಿಯಾದ ಸಮಯದಲ್ಲಿ ಸರಿಯಾದ ಸ್ಥಳದಲ್ಲಿ ಇರ್ತೀರಿ. ನೀವೆಲ್ಲಿ ಕೂಡ ಎಡವದೆ ನಿಮ್ಮ ಮಾರ್ಗದಲ್ಲಿ ನೀನು ಸ ನಿರ್ಭಯವಾಗಿ ನಡೆಯುತ್ತೀರಿ, ಸರಾಗವಾಗಿ ನಡೆಯುತ್ತೀರಿ. ದೇವರು ನಿಮಗೆ ಇಟ್ಟಂಥ ಮಾರ್ಗ, ನಿಮಗಿಟ್ಟಂಥ ಡೆಸ್ಟಿನಿಯಲ್ಲಿ ನೀವು ಸರಾಗವಾಗಿ ನಡೆಯುತ್ತೀರಿ. ನಾವು ನೋಡ್ತೇವೆ, ಹಳೆ ಒಡಂಬಡಿಕೆಯಲ್ಲಿ ಯೋಷ್ಯ ಎಂಬ ಒಬ್ಬ ರಾಜನಿರ್ತಾನೆ. ಅವನು ಹುಟ್ಟುವುದಕ್ಕಿಂತ ಒಂದು ಹತ್ತು ತಲೆಗಳ ಹಿಂದೆ ಒಬ್ಬ ಪ್ರಾಫೆಟ್ ಬಂದು ಯಜ್ಞವೇದಿಗೆ ಪ್ರೊಫೆಸೈಡ್ ಮಾಡ್ತಾನೆ. ಈ ಯಾರೋಬಾಮ ನಾವು ನೋಡ್ತೇವೆ, ಯಾರೋಬಾಮ್ ಅವನು ಸೊಲೊಮನ್ನ ಸೇವಕನಾಗಿದ್ದ, ನಂಬಿಗಸ್ತನಾಗಿ ಸೇವೆ ಮಾಡ್ತಾ ಇದ್ದ. He was faithful. ಇಲ್ಲಿ ನೋಡ್ತೇವೆ, ಸೊಲೊಮನ್ನು ದೇವರಿಗೆ ಅವಿಧೇಯನಾದಾಗ ಒಬ್ಬ ಪ್ರವಾದಿಯನ್ನು ಕಳಿಸಿ ನಿನಗೆ ಹತ್ತು ಕುಲವನ್ನು ನಿನಗೆ ಕೊಡ್ತೇನೆ ಅಂತ ಯಾರೊಬ್ಬನಿಗೆ ಪ್ರೊಫೆಸ್ ಮಾಡಿ, ನೀನು ನನ್ನ ಆಜ್ಞೆಯನ್ನು ಕೈಗೊಂಡು ನಡೆದರೆ ನಿನ್ನ ರಾಜ್ಯವನ್ನು ನಾನು ಶಾಶ್ವತವಾಗಿಡ್ತೇನೆ. ಹತ್ತು ಕುಲಗಳನ್ನು ಕೊಟ್ಟಂತ ದೇವರನ್ನು ಈ ವ್ಯಕ್ತಿ ಮರೆತ. ಅಲ್ಲಿ ಎರಡು ಬಸವನ ಮೂರ್ತಿಗಳನ್ನು ಮಾಡಿದ, ಅಲ್ಲಿ ಒಂದು ಯಜ್ಞವೇದಿ ಕಟ್ಟಿದ. ಯಾರು ಕೂಡ ಒಂದು ವೇಳೆ ಇಲ್ಲಿ ನಾನು ಯಜ್ಞವೇದಿ ಕಟ್ಟದಿದ್ದರೆ ನಾಳೆ ಈ ಇಸ್ರಾಯೇಲ್ ಜನರು ಯೆರೂಸಲೇಮ್ ದೇವಾಲಯ ಬಳಿಗೆ ಹೋಗಿ ನಿಜ ದೇವರನ್ನು ಆರಾಧಿಸಿ ಮತ್ತು ನನ್ನ ಕೈ ಬಿಟ್ಟಾರು, ಇವತ್ತು ಇನ್ನು ಮುಂದೆ ಇವರು ಆಲಯಕ್ಕೆ ಹೋಗಬಾರದು, ಇನ್ನು ಮುಂದೆ ಆ ಯೆರೂಸಲೇಮಿನ ಆಲಯಕ್ಕೆ ಹೋಗಬಾರದು, ಇಲ್ಲೇ ನೀವು ಯಜ್ಞವನ್ನು ಸಮರ್ಪಿಸಿರಿ. ಎರಡು ಬಸವನ ಮೂರ್ತಿಗಳನ್ನು ಮಾಡಿ ಅಲ್ಲಿ ಜನರನ್ನು ತಪ್ಪಾದ ಮಾರ್ಗಕ್ಕೆ ನಡೆಸ್ತಾನೆ. ಯಾರು ಅವನಿಗೆ ಅಧಿಕಾರ ಕೊಟ್ಟಿದ್ದಾರೋ, ಯಾರು ಹತ್ತು ಕುಲವನ್ನು ಕೊಟ್ಟಿದ್ದಾರೋ ಆ ದೇವರನ್ನು ಮರೆತು ಬಿಟ್ಟ. ತೋಳು ಬಲದಲ್ಲಿ, ಸ್ವಂತ ಬಲದಲ್ಲಿ ಅವನ ರಾಜ್ಯವನ್ನು ಕಾಪಾಡಲಿಕ್ಕೆ ನೋಡಿದ. ಬಟ್ ದೇವರು ಅವನಿಗೆ ಒಂದು ಮಾತು ಕೊಟ್ಟಿದ್ದ, ನೀನು ನಂಬಿಗಸ್ತನಾಗಿ ನಡೆದರೆ ನಿನ್ನ ರಾಜ್ಯವನ್ನು ನಾನು ಸ್ಥಿರಪಡಿಸ್ತೇನೆ. ಬಟ್ ಯಾರೊಬ್ಬ ಮರೆತು ಬಿಟ್ಟ. ಆಗ ದೇವರೊಂದು ಪ್ರಾಫೆಟನ್ನು ಕಳಿಸ್ತಾನೆ, ಒಬ್ಬ ಯಂಗ್ ಪ್ರಾಫೆಟ್ ಕಳಿಸ್ತಾನೆ. ಯಜ್ಞವೇದಿ ಯಜ್ಞವೇದಿ ಕೇಳು, ಯೋಷ್ಯನೆಂಬವನು ಹುಟ್ಟುತ್ತಾನೆ, ಈ ಯಜ್ಞವೇದಿಯ ಮೇಲೆ ಆತನು ಮನುಷ್ಯರ ಎಲುಬುಗಳನ್ನು ಸುಡ್ತಾನೆ. ಆ ಯಜ್ಞವೇದಿ ಬೀಳ್ತದೆ. ಆಗ ಅರಸ ಹೇಳ್ತಾನೆ, ಹಿಡೀರಿ ಅಂತ. ಆಗ ಅವನ ಕೈ ಎತ್ತುವಾಗ ಕೈ ನಿಲ್ತದೆ. ಅಲ್ಲಿ ಅವನು ರಿಕ್ವೆಸ್ಟ್ ಮಾಡ್ತಾನೆ, ಪ್ರಾರ್ಥನೆ ಮಾಡಿ ಅಂತ. ಅವನ ಕೈ ಬಿಡುಗಡೆ ಆಗ್ತದೆ, ಅವನು ಹೋಗ್ತಾನೆ. ಹೋಗುವಾಗ ಒಬ್ಬ ಮುದುಕ ಪ್ರವಾದಿ, the old prophet, ಅವನಿಗೆ ನ್ಯೂಸ್ ಸಿಗ್ತದೆ. ಸೀನಿಯರ್ ಪ್ರಾಫೆಟ್, ಮುದುಕ ಪ್ರಾಫೆಟ್. ಕೆಲವೊಮ್ಮೆ ನಾವು ಸೀನಿಯರ್ ಎಂಬ ಉದ್ದೇಶಕ್ಕೋಸ್ಕರ ಅನೇಕ ಸಂದರ್ಭ ಗೌರವ ಕೊಡುವುದುಂಟು. ಬಟ್ ಈ ವ್ಯಕ್ತಿ ಇಲ್ಲ, ದೇವರು ನನಗೆ ಕರೆತರುವ, ಅವನನ್ನು ಕರೀರಿ, ಅವನಿಗೆ ಉಪಚಾರ ಮಾಡಬೇಕಂತ ಜನ ಕಳಿಸ್ತಾನೆ.
ಬಟ್ ಅವನಿಗೆ ಅವನು ಹೇಳ್ತಾನೆ, ದೇವರು ನನಗೆ ಹೇಳಿದ್ದಾನೆ, ಹೋದ ದಾರಿಯಿಂದ ಹೋಗದೆ ಎಲ್ಲಿಯೂ ನಿಲ್ಲದೆ ಬೇರೆ ದಾರಿಯಿಂದ ನೀನು ರಿಟರ್ನ್ ಬರಬೇಕಂತ. ಬಟ್ ಈ ಮುದುಕ ಪ್ರವಾದಿ ಒಂದು ಮಾತು ಹೇಳ್ತಾನೆ, ನಿನ್ನ ದೇವದೂತನು ಬಂದು ನನಗೆ ಹೇಳಿದ್ದಾನೆ ನಿನ್ನನ್ನು ಕರೆದು ಉಪಚಾರ ಮಾಡಬೇಕಂತ. ಇಮಿಡಿಯೇಟ್ಲಿ ಯಂಗ್ ಪ್ರಾಫೆಟ್ ಅಲ್ಲಿ ಹೋಗ್ತಾನೆ, ಯಾಕಂದರೆ ಸೀನಿಯರಿಗೆ ಮರ್ಯಾದೆ ಕೊಡುವ ಅಂತ. ಅದು ಡಿಸೆಪ್ಷನ್ನಲ್ಲಿ ಅಲ್ಲಿ ನಿಲ್ತಾನೆ. ಬೆಳಿಗ್ಗೆ ಏಳುವಾಗ ಇದೇ ಪ್ರಾಫೆಟ್ ಹೇಳ್ತಾನೆ, ನೀನು ನಿನ್ನ ಮನೆಗೆ ಹೋಗಿ ಮುಟ್ಟುವುದಿಲ್ಲ, ಒಂದು ಕರಡಿ ಬಂದು ಕೊಲ್ತದೆ ಅವನು ಆ ಪ್ರಾಫೆಟನ್ನು. ಆಗ ಪ್ರಾಫೆಟ್ ಹೇಳ್ತಾನೆ, ಇವನೇನೆಲ್ಲ ಬೇತೇಲ್ನ ಯಜ್ಞವೇದಿಗೆ ಮಾತಾಡಿದನು ಅದೆಲ್ಲವೂ ನೆರವೇರುತ್ತದೆ. ಅವನ ಸಮಾಧಿ ಎಲ್ಲಿ ಇರ್ತದೋ ನನ್ನ ಸಮಾಧಿ ಕೂಡ ಅಲ್ಲೇ ಇರಲಿ ಅಂತ ಹೇಳ್ತಾನೆ. ನನ್ನನ್ನು ಅಲ್ಲೇ ಹೂಣಿಟ್ರಿ. ಹೀಗೆ ಹತ್ತು ತಲೆಗಳು ಹೋದವು. ಅನೇಕ ರಾಜರು ಬಂದರು. ಹತ್ತು ತಲೆಯಲ್ಲಿ ಯೋಷಿಯನು ಹುಟ್ಟುತ್ತಾನೆ. ಯೋಷಿಯನು ಹುಟ್ಟುವಾಗ ಅವನು ಎಂಟು ವರ್ಷ ಪ್ರಾಯದಲ್ಲಿ ತಮ್ಮ ಪಿತೃಗಳ ದೇವರನ್ನು ಹುಡುಕಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಸತ್ಯವೇದ ಓದ್ತಾನೆ, ವಾಕ್ಯ ಓದ್ತಾನೆ, ವಾಕ್ಯ ಓದಿ ತನ್ನನ್ನು ಕ್ಲೀನ್ ಮಾಡ್ತಾನೆ. ನಾವು ನೋಡ್ತೇವೆ, ಈತನು ಬೆಳೆಯುತ್ತಿರುವಾಗ ವಾಕ್ಯದಲ್ಲಿ ಏನು ಬರೆಯಲ್ಪಟ್ಟಿದೆ, ವಾಕ್ಯದಲ್ಲಿ ಏನು ಇರಬಾರ್ದಂತ ಬರೆಯಲ್ಪಟ್ಟಿದೆ ಎಲ್ಲ ತನ್ನ ದೇಶವನ್ನು ಕ್ಲೀನ್ ಮಾಡ್ತಾನೆ. ಹೋಗಿ ಆ ಎಲುಬು, ಕೆಲವು ಸಮಾಧಿಯ ಎಲುಬುಗಳನ್ನು ಅವನು ಯಜ್ಞವೇದಿಯ ಮೇಲೆ ಅಲ್ಲಿ ಬೇತೇಲಿನ ಮೇಲೆ ಅಲ್ಲಿ ಸುಡ್ತಾನೆ. ಸುಡುವಾಗ ಇಮಿಡಿಯೇಟ್ಲಿ ಕೇಳ್ತಾನೆ, ಅಲ್ಲಿ ಎರಡು ಸಮಾಧಿಗಳಿದ್ದು ಆ ಸಮಾಧಿ ಯಾರದ್ದು ಅಂತ ಕೇಳ್ತಾನೆ ಯೋಷ್ಯನ್. ಆಗ ಆ ಊರಿನ ಜನ ಹೇಳ್ತಾರೆ, ನೀನು ಇದುವರೆಗೆ ಏನೆಲ್ಲ ಮಾಡಿದಿ ನೋಡಿ, ನಿನ್ನ ಬಗ್ಗೆ ಮುಂತಿಳಿಸಿದ ಪ್ರವಾದಿಯ ಸಮಾಧಿ ಅದು. ಓಕೆ ಸಿ ಈ ವ್ಯಕ್ತಿ ದೇವರ ವಾಕ್ಯದಲ್ಲಿ ನೆಲೆಗೊಂಡ ಕಾರಣ ಈ ವ್ಯಕ್ತಿಗಳ ಹೆಜ್ಜೆಗಳು ನೇಮಿಸಲ್ಪಟ್ಟವು. ಯಾವ ಉದ್ದೇಶಕ್ಕೆ ದೇವರು ಆತನು ಹುಟ್ಟಿಸಿದಾನೋ ಆ ಉದ್ದೇಶವನ್ನು ಪೂರ್ಣ ಮಾಡಿದ. ಪ್ರಿಯರೇ, ದೇವರ ವಾಕ್ಯವನ್ನು ಪ್ರೀತಿಸುವುದಾದರೆ, ದುಷ್ಟರ ಆಲೋಚನೆ ನಡೆಯದೆ, ಪಾಪಾತ್ಮನ ಮಾರ್ಗದಲ್ಲಿ ನಿಂತುಕೊಳ್ಳದೆ, ಧರ್ಮ ನಿಂದಕರೊಡನೆ ಕೂತುಕೊಳ್ಳದೆ, ಆತನ ವಾಕ್ಯವನ್ನು ಹಗಲಿರುಳು ನೀವು ಧ್ಯಾನ ಮಾಡುವುದಾದರೆ, ವಾಕ್ಯ ನಿಮ್ಮ ಬಗ್ಗೆ ಏನು ಹೇಳ್ತದೆ ಅದಕ್ಕೆ ನೀವು ಪ್ರಥಮ ಸ್ಥಾನ ಕೊಡುವುದಾದರೆ ನಿಮ್ಮ ಹೆಜ್ಜೆಗಳು ನೇಮಿಸಲ್ಪಡ್ತದೆ. ಉಪದೇಶವನ್ನು ನಡೆಯುವಾಗ ನಡೆಸುವುದು, ಮಲಗಿಕೊಂಡಾಗ ಕಾಯುವುದು, ಏಳುವಾಗ ಮಾತಾಡುವುದು. Praise God. ಇಲ್ಲಿ ಬರೆಯಲ್ಪಟ್ಟಿದೆ, ಓಕೆ, ನೀನು ನಡೆಯುವಾಗ ಉಪದೇಶವನ್ನು ನಿನ್ನನ್ನು ನಡೆಸುವುದು. ಅಂದರೆ ಎಲ್ಲಿ ಹೋಗಬೇಕು ಎಲ್ಲಿ ಹೋಗಬಾರದು ನೀನು ನಡೆಸ್ತದೆ. ಮಲಗಿಕೊಂಡಾಗ ಕಾಯ್ತದೆ. ನೀನು ನಿರ್ಭಯವಾಗಿ ಇರುವುದರಿಂದ ನೀನು ನಿರ್ಭಯವಾಗಿರುವುದರಿಂದ ಮಲಗಿಕೊಂಡ ಕೂಡಲೇ ಸುಖವಾಗಿ ನಿದ್ದೆ ಮಾಡುವೆ ಅಂತ ಬೈಬಲ್ ಹೇಳ್ತದೆ. ಓಕೆ, ಅನೇಕರಿಗೆ ಮಲಗಿಕೊಂಡಾಗ ನಿದ್ರೆ ಬರುವುದಿಲ್ಲ. ಒಂದು ರೀತಿಯ ಭಯ, ಬಾಂಬ್ ಬೀಳ್ತದ, ಸಿಡಿಲು ಬೀಳ್ತದ, ಏನು ಬೀಳ್ತದ, ಸಾಹಿತ್ಯನ ಭೂಕಂಪ ಆಗ್ತದ, ಸುನಾಮಿ ಬರ್ತದ ಮಲಕೊಂಡಾಗ, ಅಥವಾ ಯಾರು ಬಂದು ಏನೋ ಮಾಡ್ತಾರ.
ಒಂದು ರೀತಿಯ ಭಯ, ಕಳವಳ, ಗಲಿಬಿಲಿ. ಬೈಬಲ್ ಹೇಳ್ತದೆ, ದೇವರ ವಾಕ್ಯ ನಿನ್ನಲ್ಲಿದ್ದರೆ ನೀನು ಮಲಗಿಕೊಂಡಾಗ ಅದು ಕಾಯ್ತದೆ, ಆ ಉಪದೇಶ ನಿನ್ನನ್ನು ಕಾಯ್ತದೆ. ಆ ವಾಕ್ಯದ ಹಿಂದೆ ಕಾಣದ ಲೋಕದಲ್ಲಿ ದೇವದೂತರಿದ್ದಾರೆ. They are protecting you. ಅವರು ನಿಮ್ಮನ್ನು ಕಾಯ್ತಾರೆ. ಓಕೆ, ನೆಕ್ಸ್ಟ್, ಎಚ್ಚರಗೊಂಡಾಗ ನಿನ್ನೊಂದಿಗೆ ಮಾತಾಡುತ್ತದೆ. ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದನ್ನು ಆನಂದ ಪಡುತ್ತೇವೆ, ಸಂತೋಷ ಪಡುತ್ತೇವೆ. ಉಪದೇಶ ನಿನ್ನಲ್ಲಿ ಇಲ್ಲ ಅಂತ ಹೇಳಿದರೆ, ವಾಕ್ಯ ಹೇಳಿದರೆ ಏಳುವಾಗಲೇ ನಕಾರಾತ್ಮಕ ಮಾತಾಡುತ್ತೀರಿ. ಓ, ಇವತ್ತಿನ ದಿನ ಏನಾಗ್ತದೋ, ಏನು ಕಾದಿದೆಯೋ, ಬೆಳಗಾಗುವಾಗ ಸಂಜೆ ಯಾವಾಗ ಆಗ್ತಂತ, ಸಂಜೆ ಆಗುವಾಗ ರಾತ್ರಿ ಯಾವಾಗ ಆಗ್ತದೆ, ರಾತ್ರಿ ಆಗುವಾಗ ಬೆಳಗ್ಗೆ ಯಾವಾಗ ಆಗ್ತದೆ ಅಂತ. ಅಂದರೆ ಒಂದು ರೀತಿಯ ಕಳವಳ, ಒಂದು ರೀತಿಯ ಭಯ, ಒಂದು ರೀತಿಯ ವೇದನೆ, ಒಂದು ರೀತಿಯ ಡಿಸ್ಕರೇಜ್ಮೆಂಟ್. ಬಟ್ ದೇವರ ವಾಕ್ಯ ನಿಮ್ಮನ್ನು ಕಾಯ್ತದೆ. ದೇವರ ವಾಕ್ಯದ ಮೇಲೆ ಭರವಸೆ ಇಡುವುದಂದರೆ ನೀನು ಕಾಣದ ಲೋಕದಲ್ಲಿರುವ ದೇವರ ಮೇಲೆ ಭರವಸೆ ಇಡುವುದು ಪ್ರೇರೆ. ಆದ್ದರಿಂದ ಬೈಬಲ್ ಹೇಳ್ತದೆ, ನೀನು ನಡೆಯುವಾಗ ಉಪದೇಶವು ನಿನ್ನ ನಡೆಸುವುದು, ಮಲಗಿಕೊಂಡಾಗ ಕಾಯುವುದು, ಎಚ್ಚರಗೊಂಡಾಗ ನಿನ್ನೊಂದಿಗೆ ಮಾತಾಡುವುದು. ಆಜ್ಞೆಯ ದೀಪ, ಇಪ್ಪತ್ತ ಮೂರನೇ ವಚನ ಹೇಳ್ತದೆ ಜ್ಞಾನೋಕ್ತಿ, ಆಜ್ಞೆಯ ದೀಪ ಉಪದೇಶವೇ ಬೆಳಕು. ದೀಪ ಮತ್ತು ಬೆಳಕು. ನಿನ್ನ ವಾಕ್ಯವು ಕಾಲಿಗೆ ದೀಪ, ದಾರಿಗೆ ಬೆಳಕು ಅಂತ ವಾಕ್ಯ ಹೇಳ್ತದೆ. ಓಕೆ, ಕಾಲಿಗೆ ದೀಪ, ದೀಪ ಅಂದರೆ ಸಣ್ಣ, ನಿನ್ನ ಹೆಜ್ಜೆ ನೀನು ಎಲ್ಲಿ ಇಡಬೇಕಂಥದ್ದು ದೀಪ. ದಾರಿ ಮುಂದೆ ಹೋಗಬೇಕಾದ್ರೆ ನಿನಗೆ ಬೆಳಕು ಬೇಕು, ಡೈರೆಕ್ಷನ್ ಹೋಗಬೇಕಾದ್ರೆ, ಇಲ್ಲದ್ರೆ ಡೈರೆಕ್ಷನ್ ಮಿಸ್ ಆಗುತ್ತೆ. ಅದಕ್ಕೆ ಆಜ್ಞೆ ಏನು ಮಾಡುತ್ತೆ ಅಂತ ಹೇಳಿದರೆ ನಿನ್ನ ಹೆಜ್ಜೆಗಳನ್ನು ನೇಮಿಸ್ತದೆ. ಓಕೆ, ಉಪದೇಶ ನಿನಗೇನು ಕೊಡ್ತದೆ? ಲೈಟ್ ಕೊಡ್ತದೆ. ನೀನು ಕನ್ಫ್ಯೂಷನ್ನಲ್ಲಿ ಇರೋದಿಲ್ಲ, ನೀನು ಗೊಂದಲಗಳಲ್ಲಿ ಇರೋದಿಲ್ಲ, ಮಿಸ್ಅಂಡರ್ಸ್ಟ್ಯಾಂಡ್ಗಳು ಇರುವುದಿಲ್ಲ. ನೀನು ಲೈಫನ್ನು ಎಂಜಾಯ್ ಮಾಡುತ್ತಿ. ಕ್ರಿಸ್ತನಲ್ಲಿ ನೀನು ಯಾರಾಗಿದ್ದಿ, ನಿನಗೇನು ಕೊಡಲ್ಪಟ್ಟಿದೆ, ನಿನಗೆ ವಿಚ್ ಕ್ರಾಫ್ಟ್ಗಳ ಭಯ ಇರುವುದಿಲ್ಲ, ದುರಾತ್ಮಗಳ ಭಯ ಇರುವುದಿಲ್ಲ, ಸಾಯುವ ಮರಣದ ಭಯ ಇರುವುದಿಲ್ಲ. ನಿನ್ನ ಹತ್ರ ಯಾವಾಗೂ ಬೆಳಕಿರ್ತದೆ. ಶಿಕ್ಷಣ ಪೂರ್ವಕವಾದ ಬೋಧನೆಯು ಜೀವದ ಮಾರ್ಗ. ಇಪ್ಪತ್ನಾಲ್ಕು ವಚ ವಚನ ಹೇಳ್ತದೆ, ಅದು ಕೆಟ್ಟ ಹೆಂಗಸಿನಿಂದಲೂ ಪರಸ್ತ್ರೀಯ ನಾಲಗೆಯ ಸಿಹಿನುಡಿಯಿಂದಲೂ ನಿನ್ನನ್ನು ರಕ್ಷಿಸತಕ್ಕದಾಗಿದೆ. ಯಾರು ಕೂಡ ನಿನ್ನನ್ನು ವಂಚಿಸಲಿಕ್ಕೆ ಆಗುವುದಿಲ್ಲ, ಯಾರು ನಿನ್ನನ್ನು ಮೋಸ ಮಾಡಲಿಕ್ಕೆ ಆಗುವುದಿಲ್ಲ. ಓಕೆ, ಯಾರು ಕೂಡ ನಿನ್ನನ್ನು ಮಿಸ್ಗೈಡ್ ಮಾಡಲಿಕ್ಕೆ ಆಗುವುದಿಲ್ಲ. You will be protected, protected in everything. ನೀನು ಪ್ರೊಟೆಕ್ಟ್ ಆದಾಗ ನಿನ್ನ ಮನೆ ಪ್ರೊಟೆಕ್ಟ್ ಆಗ್ತದೆ, ಕುಟುಂಬ ಪ್ರೊಟೆಕ್ಟ್ ಆಗ್ತದೆ, ನಿನ್ನ ಬಿಸ್ನೆಸ್ ಪ್ರೊಟೆಕ್ಟ್ ಆಗ್ತದೆ, ನೀನು ಮಾಡುತ್ತಿರೋ ಕರ್ತನ ಸೇವೆ ಪ್ರೊಟೆಕ್ಟ್ ಆಗ್ತದೆ. ಇದೆಲ್ಲ ಪ್ರೊಟೆಕ್ಷನ್ ಮಾಡುವಂಥದ್ದು ದೇವರ ವಾಕ್ಯದ ಜ್ಞಾನ. ಅದಕ್ಕೆ ಬೈಬಲ್ ಕಂದ, ತಂದೆಯ ಆಜ್ಞೆಯನ್ನು ಕೈಗೊಳ್ಳು, ತಾಯಿಯ ಉಪದೇಶವನ್ನು ಬಿಡಬೇಡ.
ಅವುಗಳು ನಿನ್ನ ಹೃದಯಕ್ಕೆ ನಿರಂತರವಾಗಿ ಬಂಧಿಸು, ನಿನ್ನ ಕಂಠಕ್ಕೆ ಧರಿಸ್ಕೊ. ಹೃದಯಕ್ಕೆ ನಿರಂತರವಾಗಿ ಬಂಧಿಸು ಅಂತ ಹೇಳಿದರೆ ಕಂಟಿನ್ಯೂ ಆಗಿ ಮೆಡಿಟೇಟ್ ಮಾಡಿಕೊಂಡು ಅದು ನಿನ್ನ ಹೃದಯದಲ್ಲಿ ಇಟ್ಟುಕೋ. ಒಂದು ಕಡೆಯಲ್ಲಿ ಕಂದ, ನನ್ನ ಮಾತುಗಳನ್ನು ಆಲಿಸಿ, ನನ್ನ ನುಡಿಗಳಿಗೆ ಕಿವಿಗೊಡು, ಅವುಗಳ ಮೇಲೆ ದೃಷ್ಟಿಯು ತಪ್ಪದಿರಲಿ, ಅವುಗಳನ್ನು ನಿನ್ನ ಹೃದಯದಲ್ಲಿ ಇಟ್ಟುಕೋ. That means meditate ಮಾಡು, ದೃಷ್ಟಿಸು, ನಿನ್ನ ಹೃದಯದಲ್ಲಿ ಕಾಪಾಡೋದನ್ನು. ಹೇಗೆ ಹೃದಯದಲ್ಲಿ ಉಳಿತ ಅಂತ ಹೇಳಿದರೆ, ಒಂದು ಉಳಿಯುವಂಥದ್ದು ಕಂಟಿನ್ಯೂ ಆಗಿ ಒಂದು ಕೇಳಿದ ವಾಕ್ಯವನ್ನು ಮೆಡಿಟೇಟ್ ಮಾಡಿ ಮೊಮೆಂಟ್ ನೀವು ಆ್ಯಕ್ಟ್ ಮಾಡುತ್ತೀರಿ, ಅದರ ರಿಸಲ್ಟನ್ನು ನೋಡ್ತೀರಿ, ವಾಕ್ಯ ನಿಮ್ಮಲ್ಲಿ ನೆಲೆಗೊಂಡಿರ್ತದೆ, ವಾಕ್ಯ ನಿಮ್ಮಲ್ಲಿ ವಾಸ ಮಾಡುತ್ತದೆ. ವಾಕ್ಯ ವಾಸ ಮಾಡಿದ ವಾಕ್ಯ ನಿಮ್ಮಲ್ಲಿ ಕಂಟಿನ್ಯೂ ಆಗಿ ಅದು ಮಾತಾಡ್ತದೆ. ಪ್ರಿಯರೇ, ಯಾರು ನೀವು ಫಸ್ಟ್ ಟೈಮ್ ವೀಕ್ಷಿಸ್ತಾ ಇದ್ದೀರಿ, ಇದುವರೆಗೆ ಯೇಸುವನ್ನು ರಕ್ಷಕನೆಂದು ಒಡೆಯನೆಂದು ಅಂಗೀಕಾರ ಮಾಡಲಿಲ್ಲ, this the right time. Call Jesus in your heart. ನಿಮ್ಮ ಹೃದಯದಲ್ಲಿ ಕರೆಯಿರಿ. Will pray for you. ನಾನು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ಕರ್ತನು ನಿಮ್ಮನ್ನು ಕಾಪಾಡುತ್ತಾನೆ, ಗೈಡ್ ಮಾಡುತ್ತಾನೆ. ಬಟ್ ಯೇಸುವನ್ನು ಅಂಗೀಕಾರ ಮಾಡಿದಾಗ ಅದು ಜ್ಞಾನದ ಭಂಡಾರವಾಗಿದೆ. He is the wisdom, he is the he is our life. ಆತ ನಮಗೆ ಜೀವವಾಗಿದ್ದಾನೆ. I will guide you and lead you in prayer. Thank you Lord, thank you Father. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತರಾದ ತಂದೆ, ಯೇಸುನ ನಾಮದಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿದ್ದೇವೆ. ಯೇಸುವೆ, ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ನಾವು ಮರಣದಿಂದ ಪಾರಾಗಿ ಕ್ರಿಸ್ತನಲ್ಲಿ ಜೀವಕ್ಕೆ ಸೇರಿದ್ದೇವೆ. ನೀನು ವಾಗ್ದಾನ ಮಾಡಿದ ಪವಿತ್ರಾತ್ಮ ವರವನ್ನು ನಂಬಿಕೆಯ ಮೂಲಕ ನಾವು ಹೊಂದುತ್ತೇವೆ. ತಂದೆಯ ಆಜ್ಞೆಯನ್ನು ಕೈಗೊಳ್ಳು, ತಾಯಿಯ ಉಪದೇಶವನ್ನು ಬಿಡಬೇಡ. ಅವುಗಳು ನಿರಂತರವಾಗಿ ನಿನ್ನ ಹೃದಯದಲ್ಲಿ ಅದನ್ನು ಬಂಧಿಸಿಕೋ, ನಿನ್ನ ಕೊರಳಿಗೆ ಕಟ್ಟು ಅಂತ ವಾಕ್ಯ ಹೇಳ್ತದೆ. Thank you Lord. ಅದೇ ನಮಗೆ ಜೀವವಾಗಿದೆ, ಅದೇ ನಮಗೆ ಬಿಡುಗಡೆ ಆಗಿದೆ. ನಾವು ನಾವು ನಡೆಯುವಾಗ ಉಪದೇಶವು ನಮ್ಮ ನಡೆಸ್ತು, ನಾವು ನಡೆಯುವಾಗ ಆ ವಾಕ್ಯವು ನಮ್ಮಲ್ಲಿ ಮಾತಾಡೋದು. ಓ, ನಾವು ಪ್ರಯಾಣದಲ್ಲಿ ಗಾಡಿಯಲ್ಲಿ ಹೋಗುವಾಗ ಅದು ನಮ್ಮನ್ನು ನಡೆಸ್ತದೆ. ನಾವು ತಪ್ಪಾದ ಹೆಜ್ಜೆಗಳನ್ನು ಇಡದಂತೆ ಆ ಉಪದೇಶ ನಮ್ಮನ್ನು ಪ್ರೊಟೆಕ್ಟ್ ಮಾಡುತ್ತದೆ. ನಾವು ಕರ್ತನೆ ಮಲಗಿಕೊಂಡಾಗ ಅದು ನಮ್ಮನ್ನು ಕಾಯುತ್ತದೆ, ಎಚ್ಚರಗೊಂಡಾಗ ಅದು ನಮ್ಮ ಹತ್ರ ಮಾತಾಡುತ್ತದೆ. ಅದಕ್ಕೋಸ್ಕರ ಸ್ತೋತ್ರ. Thank you Father, thank you Lord your grace, thank you Lord anointing in Jesus name, amen. Okay, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೀವಿ. Blessed happy birthday and blessed happy wedding anniversary. ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾ ಇದ್ದರು, ಇವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ, ಕೆಡುಕನ ಎಲ್ಲ ಕೈಗಳಿಂದ ಇವರು ತಪ್ಪಿಸಿ ಕಾಪಾಡು ಯೇಸು ನಾಮದಲ್ಲಿ ತಂದೆ, ಆಮೆನ್. ಓಕೆ, ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ ಏಳು ಗಂಟೆಯಿಂದ ಏಳು ಮೂವತ್ತಕ್ಕೆ ವೀಕ್ಷಿಸಿರಿ. ಏಳು ಮೂವತ್ತರಿಂದ ಎಂಟು ಗಂಟೆ ಇದೇ ಕಾರ್ಯಕ್ರಮವನ್ನು ರಿಪೀಟ್ ಆಗಿ ಪುನರಾವರ್ತಿ ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಿಸ್ಬೋದು. ನಮ್ಮ YouTube channel Pastor Roshan Lobo Word of Victory Church ಏಳು ಮೂವತ್ತಕ್ಕೆ ನೀವು ವೀಕ್ಷಿಸಿರಿ. ಓಕೆ, ಅದೇ ರೀತಿ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ಸಂಜೆ ಏಳು ಹದಿನೈದರಿಂದ ಎಂಟು ಗಂಟೆ ನಾನು ಲೈವ್ ಆಗಿ ಮಾತಾಡ್ತಾ ಇದ್ದೇನೆ. ಬನ್ನಿ, ನನ್ನೊಟ್ಟಿಗೆ ಜಾಯ್ನ್ ಆಗಿರಿ. You bless, Jesus loves you. Amen.